ಹೇ ಗಾಯ್ಸ್, ನಾವು ಬಂದಿರೋದು ಶೆಪರ್ಟನ್ ಅನ್ನೋ ಟೌನ್ಗೆ. ಶೆಪರ್ಟನಲ್ಲಿ ಡೈರಿ ಇಂಡಸ್ಟ್ರಿನೇ ಮೇಜರ್ ಆಕ್ಯುಪೇಷನ್ ಆಗಿರೋದ್ರಿಂದ ಅದನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಸಿಟಿ ಇಡೀ ಆರ್ಟ್ ವರ್ಕ್ ಮಾಡಿರೋಂಥ ಕೌಗಳದ್ದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಸೊ ನಾವು ಆ ಕೌಗಳನ್ನ ನೋಡೋಣ ಅಂಥೇಳಿ ಅದನ್ನ ಹುಡ್ಕೊಂಡು ಹೊರಟಿದ್ದೀವಿ. ಇದು ನಾವು ಇಲ್ಲಿ ಫಸ್ಟ್ ನೋಡಿದಂಥ ಆರ್ಟ್ ಕೌ. ಇದು ನೋಡಿ, ಪೊಲೀಸ್ ಸ್ಟೇಷನ್ ಮುಂದೆ ಎಷ್ಟು ಕ್ಯೂಟಾಗಿರೋ ಪೊಲೀಸ್ ಕೌ ಇಟ್ಟಿದ್ದಾರೆ. ಮೂವಿಂಗ್ ಆರ್ಟ್ ವರ್ಕ್ ಗ್ಯಾಲರಿ ಅನ್ನೋ ಪಾರ್ಕಲ್ಲಿ ನಿಮಗೆ ತುಂಬ ಕೌ ಸ್ಟ್ಯಾಚುಗಳು ನೋಡೋಕ್ಕೆ ಸಿಗುತ್ತೆ. ಇಷ್ಟು ಚಂದನೆ ಆರ್ಟ್ ವರ್ಕ್ ಇರೋಂಥ ಕಲರ್ಫುಲ್ ಕೌಸ್ನ ನಾವು ಹತ್ರದಿಂದ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಆಹಾ, ಎಷ್ಟು ಬ್ಯೂಟಿಫುಲ್ ಆರ್ಟ್ ವರ್ಕ್ ಅಲ್ವಾ? ಸಿಟಿ ಇಡೀ 90 ಕೌಗಳ ಸ್ಟ್ಯಾಚು ಇದೆಯಂತೆ. ಇದು ನೋಡಿ, ಸ್ಪೈಡರ್ ಮ್ಯಾನ್ ಕೌ. ಏನೇನೋ ವೆರೈಟಿ Cows ಇದೆ. ವಾವ್, ಇದು ನೋಡಿ, ಆಸ್ಟ್ರೇಲಿಯನ್ ಫ್ಲ್ಯಾಗ್ದು ಆರ್ಟ್ ವರ್ಕ್ ಇರೋಂಥ ಕೌ ಎಷ್ಟು ಮಸ್ತ್ ಇದೆ. ಇದು ಮಧ್ಯಾಹ್ನ ಟೈಮಲ್ಲಿ ತಗೊಂಡಿರೋ ವಿಡಿಯೋ ಆಗಿರೋದ್ರಿಂದ ನಿಮಗೆ ಹಸುಗಳದ್ದು ಶ್ಯಾಡೋ ಕೂಡ ಕಾಣಿಸ್ತಾ ಇದೆ. ನಾವು ನೋಡಿದಂಥ ಕಲರ್ಫುಲ್ ಕೌಸ್ನ ನಿಮಗೂ ತೋರ್ಸೋಣ ಅಂತ ಹೇಳಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಬ್ರೈಟ್ ರೆಡ್ ಕೌ. ಹಸು ನೋಡಿ ಪೈಜಾಮದಲ್ಲಿದೆ. ಶೆಪರ್ಟನಲ್ಲಿ ಕೌಗೆ ತೋರಿಸ್ತಾರ ಇಂಪಾರ್ಟೆನ್ಸ್ ನೋಡಿ ತುಂಬ ಖುಷಿ ಆಯಿತು. ಆಸ್ಟ್ರೇಲಿಯಾದಲ್ಲಿ ಫುಟಿ ನ್ಯಾಷನಲ್ ಸ್ಪೋರ್ಟು. ಇದು ನೋಡಿ, ಫುಟ್ಬಾಲ್ ಇಟ್ಕೊಂಡಿರೋ ಕೌ. ಇದು ನೋಡಿ, ಸ್ಕೇಟ್ ಮಾಡ್ತಿರೋ ಹಸು, ಡೈನೋಸಾರ್ ಹಸು, ಮರ್ಮೇಡ್ ಕೌ. ಸೊ ಫೈನಲಿ ಈ ವಿಡಿಯೋದಲ್ಲಿ ಎಷ್ಟು ಕೌಸ್ನ ನೋಡಿದ್ರಿ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.